ರಾಜ್ಯದಲ್ಲಿ ಮತ್ತೆ ದರೋಡೆ ಪ್ರಕರಣಗಳು ಬೆಳಕಿಗೆ ಬರ್ತಾ ಇವೆ. ಬೀದರ್ನಲ್ಲಿ ಹಾಡಹಗಲೇ ಗುಂಡು ಹಾರಿಸಿ ಹಣ ದೋಚಿದ್ದ ಪ್ರಕರಣ ಇನ್ನೂ ಹಸಿರಿರುವಾಗಲೇ ಮತ್ತೊಂದು ಎಟಿಎಂ ದರೋಡೆಗೆ ಯತ್ನ ನಡೆದಿದೆ. ಹೌದು, ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ದರೋಡೆಕೋರರಿಬ್ಬರು ಎಟಿಎಂ ಹಣ ದೋಚಲು ಮುಂದಾಗಿದ್ದಾರೆ. ಕೆನರಾ ಬ್ಯಾಂಕ್ ಎಟಿಎಂ ಯಂತ್ರವನ್ನ ಬಿಚ್ಚಲು ಮುಂದಾದಾಗ ಎಟಿಎಂನ ಸೈರನ್ ಜೋರಾಗಿ ಕೂಗಿದೆ. ಇಷ್ಟಕ್ಕೆ ಭಯಭೀತರಾದ ಕಳ್ಳರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ದರೋಡೆ ಯತ್ನ ಸದ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸೈರನ್ ಶಬ್ದ ಕೇಳಿ ಸ್ಥಳಕ್ಕಾಗಮಿಸಿದ ನಂದಗುಡಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ದೃಶ್ಯದಲ್ಲಿ ನಾವು ನೋಡ್ತಾ ಇರುವಂತಹದ್ದು ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ದರೋಡೆಕೋರರಿಬ್ಬರು ಎಟಿಎಂ ಹಣ ದೋಚಲು ಮುಂದಾಗ್ತಾ ಇರುವಂತಹ ದೃಶ್ಯ. ಕೆನರಾ ಬ್ಯಾಂಕ್ ಎಟಿಎಂ ಯಂತ್ರವನ್ನ ಬಿಚ್ಚೋದಕ್ಕೆ ಮುಂದಾದಾಗ ಎಟಿಎಂನ ಸೈರನ್ ಜೋರಾಗಿ ಕೂಗಿದೆ. ಇಷ್ಟಕ್ಕೆ ಭಯಭೀತರಾದಂತಹ ಹಣವನ್ನ ದೋಚಲು ಬಂದಂತಹ ಕಳ್ಳರು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಎಟಿಎಂ ದರೋಡೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಇದೆ. ಸಿಸಿಟಿವಿಯ ಕಣ್ಗಾವಲಿರುತ್ತೆ, ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, ಪ್ರತಿಯೊಂದಕ್ಕೂ ಕೂಡ ಪ್ರೊಟೆಕ್ಷನ್ ಇದ್ರೂ ಕೂಡ ಒಂದಲ್ಲ ಒಂದು ದಿನ ನಾವು ಸಿಕ್ಕಾಕೊಂಡು ಬೀಳ್ತೀವಿ ಅನ್ನುವಂತಹ ಎಲ್ಲಾ ರೀತಿಯಾದಂತಹ ಸುಳಿವಿದ್ರು ಕೂಡ ದರೋಡೆಕೋರರ ಕಳ್ಳತನದ ಯತ್ನ ಇನ್ನೂ ಕೂಡ ಮುಂದುವರಿತಾ ಇದೆ.
ಇತ್ತೀಚೆಗಷ್ಟೇ ಬೀದರ್ನಲ್ಲಿ ಹಾಡು ಹಗಲೇ ಗುಂಡನ್ನ ಹಾರಿಸಿ ಹಣ ದೋಚಿದಂತಹ ಪ್ರಕರಣ ಇನ್ನೂ ಕೂಡ ಎಲ್ಲರಿಗೂ ನೆನಪಿದೆ. ಈ ಬೆನ್ನಲ್ಲೇ ಎಟಿಎಂ ದರೋಡೆಗೆ ಮತ್ತೆ ಬೆಂಗಳೂರಿನಲ್ಲೂ ಕೂಡ ಸಂಚನ್ನ ಹಾಕಲಾಗಿದೆ. ಬೆಂಗಳೂರು ಗ್ರಾಮಾಂತರದ ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿ ಈ ಸಂಚು ನಡೆದಿದ್ದು, ದರೋಡೆಕೋರರಿಬ್ಬರು ಕೂಡ ಎಟಿಎಂ ಹಣ ದೋಚಲು ಮುಂದಾದಂತಹ ಸಂದರ್ಭದಲ್ಲಿ ಸೈರನ್ ಶಬ್ದಕ್ಕೆ ಅವರು ಹೆದರಿ ವಾಪಸ್ ಹೋದಂತಹ ಘಟನೆ ನಡೆದಿದೆ. ದರೋಡೆ ಯತ್ನವನ್ನ ಸದ್ಯ ಸಿಸಿಟಿವಿಯಲ್ಲಿ ಸೆರೆ ಹಿಡಿಯಲಾಗಿದೆ. ಸೈರನ್ ಶಬ್ದ ಕೇಳಿ ಸ್ಥಳಕ್ಕಾಗಮಿಸಿದಂತಹ ನಂದಗುಡಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಬಿಜೆಪಿಯಲ್ಲಿ ಸಂಘ